Hello everyone, welcome back to my YouTube channel DS Kannada Vlogs. ಇವತ್ತಿನ ವ್ಲಾಗ್ ಬಂದು ನಾವು ಮಂತ್ರಾಲಯಕ್ಕೆ ಕೊಟ್ಟಿದ್ದೀವಿ. ಆ್ಯಂಡ್ ಇನ್ನು ಯಾರೆಲ್ಲ ಕೂಡ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ನನ್ನ ಒಂದು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಾವು ಕೂಡ ತುಂಬ ದಿನದಿಂದನೇ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ಕೋತಿದ್ವಿ, ಆದರೆ ಆಗಿರಲಿಲ್ಲ. ರಾಯರು ಯಾವಾಗ ಕರ್ಸ್ಕೋಬೇಕಿತ್ತು ಆವಾಗಲೇ ಕರ್ಸ್ಕೊತಿದ್ದಾರೆ ಅಂತ ಅನ್ಕೋತೀನಿ. ಇನ್ನು ನಾವು ಕೂಡ ಟ್ಯೂಸ್ಡೇ ನೈಟ್ ಅಷ್ಟೇ ಡಿಸೈಡ್ ಮಾಡಿದ್ದು ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಹಾಗಾಗಿ ನೈಟೆಲ್ಲ ಮನೆ ಕ್ಲೀನ್ ಮಾಡಿದ್ದಾಯಿತು. ವೆಡ್ನೆಸ್ಡೇ ಮಾರ್ನಿಂಗ್ 4 ಓ ಕ್ಲಾಕ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮನೇಲಿ ಕೂಡ ಪೂಜೆ ಮುಗಿಸಿದ್ವಿ. ಅಷ್ಟರಲ್ಲೇ ನಮ್ಮ ಮನೆಯವ್ರು ಕೂಡ ಮೈಸೂರು ಟು ಬ್ಯಾಂಗ್ಳೂರಿಗೆ ಕ್ಯಾಬ್ ಬುಕ್ ಮಾಡಿದರು. ಯಾಕಂದರೆ ನಾವು 7:30 ಅಷ್ಟರಲ್ಲಿ ಬೆಂಗಳೂರು ರೀಚ್ ಆಗಬೇಕಿತ್ತು. ಯಾಕಂದರೆ ನಮಗೆ 8:30ಗೆ ಬಸ್ ಇತ್ತು ಮಂತ್ರಾಲಯಕ್ಕೆ. ಇನ್ನು 7:30 ಅಷ್ಟರಲ್ಲಿ ನಾವು ಕೂಡ ಬೆಂಗಳೂರು ಮೆಜೆಸ್ಟಿಕ್ಗೆ ರೀಚ್ ಆದ್ವಿ. ನಮ್ಮದು ಬಸ್ದು ಬೋರ್ಡಿಂಗ್ ಪಾಯಿಂಟ್ ಇದ್ದಿದ್ದು ಬೆಂಗಳೂರು ಮೆಜೆಸ್ಟಿಕ್ ಗಣಪತಿ ಟೆಂಪಲ್ ಹತ್ರ. ಹಾಗಾಗಿ ಇನ್ನೂ 1 ಅವರ್ ಟೈಮ್ ಇತ್ತು 8:30ಗೆ. ನಾವು 7:30 ಅಷ್ಟರಲ್ಲೇ ರೀಚ್ ಆಗಿದ್ವಿ. ಅಷ್ಟರಲ್ಲೇ ನಾವು ಕೂಡ ಟಿಫನ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೊರಟ್ವಿ. ಇನ್ನು ಪಾಪು ಕೂಡ ಇದ್ದ ಅಲ್ವಾ, ಅವನು ಕೂಡ ಟಿಫನ್ ಮಾಡಿಲ್ಲ ಅಂದರೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಾನೆ ಅಂತ. ಇನ್ನು ನಾವು ಅಲ್ಲಿ 8:30ಗೆ ಬಿಟ್ಟಿದ್ದು ಬೆಂಗಳೂರಿಂದ. ಆಲ್ಮೋಸ್ಟ್ ನಾವು ಈವ್ನಿಂಗ್ 5 ಓ ಕ್ಲಾಕ್ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಆಲ್ಮೋಸ್ಟ್ 8 to 9 hour journey ಅಂತ ಅಂದ್ಕೊಳ್ಳಿ. ಆ್ಯಂಡ್ ನಾವು ಕೂಡ ಮಂತ್ರಾಲಯಕ್ಕೆ ಬಂದು ರೂಮ್ ಮಾಡಿದ್ವಿ. ತುಂಬಾ ಟಯರ್ಡ್ ಆಗಿತ್ತು, ಯಾಕಂದರೆ ಪಾಪು ಕೂಡ ಇದ್ದ ಅಲ್ವಾ. ರೂಮ್ ಮಾಡಿ ನಾವು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಾಗೆ ರೂಮ್ ಟೂರ್ ಮಾಡೋಣ ಅಂತ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಅಲ್ಲಿಂದ ನಾವು ಕೂಡ ಹೊರಟು ಬಂದಿದ್ದೆ ಹೋಟೆಲ್ಗೆ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ. ತುಂಬಾ ಟಯರ್ಡಾಗಿ ಬಂದಿರೋದ್ರಿಂದ ನಮಗೆ ಅಲ್ಲಿ ಏನು ಕೂಡ ತಿನ್ನಲಿಕ್ಕೆ ಆಗಲಿಲ್ಲ. ಇನ್ನು ನಮ್ಮ ಪಾಪುಗಂತೂ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ಅವನಂತೂ ತುಂಬಾ ಇಷ್ಟಪಟ್ಟು ತಿಂತಾನೆ ಐಸ್ ಕ್ರೀಮ್ನ. ಹಾಗಾಗಿ ಅವ್ರ ಅಪ್ಪಂಗೆ ಹೇಳಿ ಹಠ ಮಾಡಿ ತಗ್ಸ್ಕೊಂಡಿದ್ದಾನೆ ಐಸ್ ಕ್ರೀಮ್ ಬೇಕು ಅಂತ. ಅವನು ಕೂಡ ಎಂಜಾಯ್ ಮಾಡ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ದ. ಹಾಗೆ ಅದನ್ನು ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಷ್ಟರಲ್ಲೇ ನಾವು ಕೂಡ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಈವ್ನಿಂಗ್ ಆಗಿತ್ತಲ್ಲ ಅಂತೇಳಿ ಟೆಂಪಲ್ ಹತ್ರ ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ ಬಂದ್ವಿ. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದ. ಲಿಟ್ರಲಿ ಅವನಿಗೆ ಯಾರನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಪಡ್ತಿದ್ದ ಅವನು. ಅವನಂತೂ ತುಂಬಾ ಖುಷಿಯಾಗಿದ್ದ. ಹಾಗಾಗಿ ಅವ್ನು ಇಷ್ಟ ಬಂದಂತೆ ಏನೇನೋ ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದ. ಅದೊಂಥರ ಕೇಳೋಕ್ಕೆ ಚೆಂದ ನಮಗೆ. ಅವರಪ್ಪ ಅಂತೂ ತುಂಬಾ ಖುಷಿಪಟ್ಟರು ಅವ್ರ ಮಗನ ಮಾತುಗಳನ್ನ ಕೇಳಿ. ಹಾಗಾಗಿ ಅಪ್ಪ ಮಕ್ಕಳು ಇಬ್ಬರು ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಾವು ಕೂಡ ಸ್ವಲ್ಪ ಹೊತ್ತು ಅಲ್ಲೇ ಕೂತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರಲ್ಲೇ ನಮ್ಮ ಮನೆಯವ್ರು ಕೂಡ ದೇವಸ್ಥಾನದ ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ, ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಿರೋದ್ರಿಂದ ನನಗೇನು ಗೊತ್ತಿಲ್ಲ ಗೈಸ್, ಇಲ್ಲಿ ಅಕ್ಕಪಕ್ಕ ಏನಿದೆ ಅಂತ. ನಾವು ಕೂಡ ಸ್ವಲ್ಪ ಹೊತ್ತು ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಸನ್ಸೆಟ್ ಕೂಡ ಆಗೋ ಟೈಮ್ ಆಗಿತ್ತು. ಆ್ಯಂಡ್ ನೀರ ಹತ್ರ ಯಾರನ್ನೂ ಬಿಡ್ತಿರ್ಲಿಲ್ಲ, ನೀರು ಜಾಸ್ತಿ ಇದೆ ಅಂತ. ಇನ್ನು ನಾವು ಕೂಡ ದೇವಸ್ಥಾನ ಸುತ್ತಮುತ್ತ ಎಲ್ಲ ನೋಡೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗಿತ್ತು, ನೈಟ್ ಆಗಿತ್ತು. ಹಾಗಾಗಿ ನಾವು ಕೂಡ ಊಟ ಮಾಡ್ಕೊಂಡ್ವಿ, ಪಾಪು ಕೂಡ ಊಟ ಮಾಡಿಸಿದ್ವಿ. ನೈಟ್ ಕೂಡ ವ್ಯೂ ಹೆಂಗಿರುತ್ತೆ ನೋಡೋಣ ಅಂತೇಳಿ ನಾವು ಕೂಡ ಹೊರಗಡೆ ಬಂದ್ವಿ.
ಇನ್ನು ನೈಟ್ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ಅಷ್ಟರಲ್ಲೇ ಟೈಮ್ ಕೂಡ ಆಗಿತ್ತು. ಹಾಗಾಗಿ ನಾವು ಕೂಡ ರೂಮಿಗೆ ಹೊರ್ಟು ಬಂದ್ವಿ. ಪಾಪುನೂ ಕೂಡ ಅಲ್ಲೇ ಮಲ್ಕೊಬಿಟ್ಟಿದ್ದ. ಇನ್ನು ಬೆಳಗ್ಗೆ ನಾವು ಕೂಡ ಬೇಗ ಎದ್ದು ಫ್ರೆಶ್ ಅಪ್ ಆದ್ವಿ, ಯಾಕಂದರೆ ಗುರುವಾರ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇರುತ್ತೆ ದೇವಸ್ಥಾನದಲ್ಲಿ ಅಂತ. ನಾವು ಕೂಡ ಈ ರೀತಿ ರೆಡಿಯಾಗಿ ದರ್ಶನ ಕೊಟ್ವಿ ದೇವಸ್ಥಾನಕ್ಕೆ. ಅಷ್ಟರಲ್ಲೇ ನಾವು ಕೂಡ ದೇವಸ್ಥಾನಕ್ಕೆ ಹೊರಟು ಬಂದ್ವಿ. ದೇವಸ್ಥಾನಕ್ಕೆ ಹೊರಟು ಬರ್ತಿದ್ದಂಗೆ ನಮ್ಮ ಮನೆಯವ್ರು ಕೂಡ ಈ ರೀತಿ ನಾಮ ಹಾಕ್ಸ್ಕೊಳ್ಳೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾವು ಕೂಡ ಹಾಕಿಸ್ಕೊಂಡ್ವಿ. ಇನ್ನು ಪಾಪಕ್ಕೆ ಕೂಡ ಹಾಕ್ಸೋಕೆ ಹೋದ್ವಿ. ಅವ್ನು ಎದ್ರುಕೊಂಡು ಅವ್ರ ಕೈಲಿ ಹಾಕಿಸ್ಕೊಳ್ಳೇ ಇಲ್ಲ. ಸರಿ ಅಂದ್ಬಿಟ್ಟು ನಾನೇ ಅವನಿಗೆ ನಾಮ ಇಟ್ಟೆ. ಇದನ್ನೆಲ್ಲ ಹಾಕಿಸ್ಕೊಂಡು ನಾವು ಕೂಡ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಅಷ್ಟರಲ್ಲೇ ನಾವು ಕೂಡ ದರ್ಶನಕ್ಕೆ ಹೊರಟ್ವಿ. ಇನ್ನು ನಾವು ಕೂಡ ದರ್ಶನಕ್ಕೆ ಅಂತ ಕ್ಯೂವಲ್ಲಿ ನಿಂತಿರುವಾಗಲೇ ರಾಯರ ಪಲ್ಲಕ್ಕಿ ಉತ್ಸವ ಕೂಡ ನಡೀತಿತ್ತು. ಅದನ್ನು ಕೂಡ ನೋಡಿ ಕಣ್ ತುಂಬ್ಕೊಂಡ್ವಿ, ತುಂಬಾ ಖುಷಿ ಆಯಿತು. ಆ್ಯಂಡ್ ರಾಯರ ಪಲ್ಲಕ್ಕಿ ಉತ್ಸವನ ಗುರುವಾರ ಮಾತ್ರ ಮಾಡೋದಂತೆ, ಇದು ನನಗೂ ಗೊತ್ತಿರಲಿಲ್ಲ, ಅಲ್ಲೋದ್ಮೇಲೆ ಗೊತ್ತಾಗಿದ್ದು. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅಲ್ಲಿಂದ ನಾವು ಕೂಡ ಹೊರಗಡೆ ಬಂದು ಸ್ವಲ್ಪ ಮನೆಗೆ ಅಂತ ಪ್ರಸಾದ ತಗೊಂಡ್ವಿ. ಹಾಗೆ ನಾನು ಕೂಡ ಒಂದು ವಿಗ್ರಹನ ತಗೊಂಡೆ ರಾಯರ್ದು. ಹಾಗೆ ನಾನು ಕೂಡ ಮೆಹಂದಿ ಹಚ್ಚೆ ಹಾಕಿಸ್ಕೊಂಡು ಅಲ್ಲಿಂದ ನಾವು ಹೊಟ್ಟಿದ್ದೆ ರೂಮ್ ಕಡೆಗೆ. ಯಾಕಂದರೆ ನಾವು ರೂಮ್ನ ಚೆಕ್ಔಟ್ ಆಗಬೇಕಿತ್ತು. ನಮಗೆ 3 ಗಂಟೆಗೆ ಬಸ್ ಇತ್ತು ಮಂತ್ರಾಲಯದಿಂದ ಬೆಂಗಳೂರಿಗೆ. ಸ್ಲೀಪರ್ ಕೋಚ್ ಬಸ್ನ ಬುಕ್ ಮಾಡ್ಕೊಂಡಿದ್ವಿ. ನಾವು ಕೂಡ ಬ್ಯಾಂಗ್ಳೂರಿಂದ ಮಂತ್ರಾಲಯಕ್ಕೆ ಬರುವಾಗ ಸ್ಲೀಪರ್ ಕೋಚ್ ಬಸ್ನೇ ಬುಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಾವು sudden plan ಮಾಡ್ಕೊಂಡು ಬಂದಿರೋದ್ರಿಂದ ನಮಗೆ ಸೀಟ್ಸ್ ಅವೈಲಬಲ್ ಇರಲಿಲ್ಲ ಸ್ಲೀಪರ್ ಕೋಚಲ್ಲಿ. ಹಾಗಾಗಿ ನಾರ್ಮಲ್ ಬಸ್ಸಲ್ಲೇ ಬಂದ್ವಿ. ಇನ್ನು ನಾವು ಕೂಡ ಮಂತ್ರಾಲಯದಿಂದ ಬೆಂಗಳೂರಿಗೆ ರೀಚ್ ಆಗಿದೆ ಥರ್ಸ್ಡೇ ನೈಟ್ 11:45ಗೆ. ಸೊ ಬೆಂಗಳೂರು ಮೆಜೆಸ್ಟಿಕಲ್ಲಂತೂ ತುಂಬಾ ಮಳೆ ಬರ್ತಿತ್ತು. ಹಾಗಾಗಿ ನಾವು ಕೂಡ ಟ್ರೈನ್ ಕ್ಯಾಚ್ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಆಲ್ರೆಡಿ ಟ್ರೈನ್ ಮಿಸ್ ಆಗಿತ್ತು ನಮಗೆ. 10:45 ಟ್ರೈನ್ ಇತ್ತು ಬೆಂಗಳೂರಿಂದ ಮೈಸೂರಿಗೆ. ಸೊ ಹಾಗಾಗಿ ನಾವು ಕೂಡ ಬೆಂಗಳೂರು ಟು ಮೈಸೂರಿಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದ್ವಿ. ನೈಟ್ ಬಂದಿದ್ದೆ ನಾವು 2:30 ಆಗಿತ್ತು, ಫ್ರೈಡೇ ಮಿಡ್ ನೈಟ್ 2:30. ಹಾಗಾಗಿ ನಾವು ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ನಾನು ತಂದಿದ್ದಂಥ ವಿಗ್ರಹ, ದೇವ್ರ ಫೋಟೋ ಎಲ್ಲನೂ ತಂದು ಪೂಜೆ ಮಾಡಿ ಎಲ್ರಿಗೂ ಕೂಡ ಪ್ರಸಾದನೂ ಕೊಟ್ಟಿದ್ದಾಯಿತು.